ಅಮ್ಮು ಕೈ ತೆಗಿ.
ಮೊದ್ಲು ನಾನ್ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡು. ಯಾಕೆ ಹೀಗ್ ಮಾಡ್ದೆ?
ಅಮ್ಮು ಕೈ ತೆಗಿ.
ಯಾಕೆ ಹೀಗ್ ಮಾಡ್ದೆ ಹೇಳು ಸಿದ್ದು.
ತೆಗೆ ಕೈನ. ಏನಮ್ಮು ಇದು? ಅಲ್ಲ, ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲೋಗಿದ್ಯಾ ಅಂತ ಹೇಳೋಗ್ಬೇಕು ತಾನೆ. ಎಲ್ಲೋಗಿದ್ದೆ?
ಯಾಕೆ ಕೋಪ ಮಾಡ್ಕೊಳ್ತೀಯ ಸಿದ್ದು? ನಿಂಗ್ ಗೊತ್ತು ತಾನೆ ನನ್ ಮನ್ಸ್ ಸರಿ ಇಲ್ಲ, ಅದಕ್ಕೆ ನಾನ್ ದೇವಸ್ಥಾನಕ್ ಹೋಗಿದ್ದೆ.
ತಿಂಡಿ ತಗೋ.
ನಂಗ್ ಬೇಡ ಸಿದ್ದು.
ಅಮ್ಮು ಹಠ ಮಾಡ್ಬೇಡ, ಕುತ್ಕೋ, ತಗೋ.
ಮನ್ಸ್ ಸರಿ ಇಲ್ದೇ ಇರುವಾಗ ಹೊಟ್ಟೆಗೆ ಏನು ಸೇರಲ್ಲ ಸಿದ್ದು.
ಮನ್ಸ್ ಸರಿ ಇಲ್ವಾ? ನಾನ್ ಮನ್ಸನ್ ಸರಿ ಮಾಡ್ಲಾ ಅಮ್ಮು?
ಬಿಡು ಸಿದ್ದು.
ಏನಮ್ಮು ನೀನು ನನ್ನ ಹತ್ರ ಬಂದ್ರೆ ಸಿಡಿ ಸಿಡಿ ಅಂತ್ಯ. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ಮದ್ವೆ ಆಗೋರು ನಾವು. ಅಲ್ಲ, ನಾವು ದೂರ ದೂರ ಇದ್ರೆ ಏನ್ ಚಂದ ಹೇಳು?
ಸಿದ್ದು, ಮನ್ಸ್ ಸರಿ ಇಲ್ಲ, ಪ್ಲೀಸ್ ಇಲ್ಲಿಂದ ಹೋಗು.
ಹ್ಮ್ ಹ್ಮ್ ಇವಾಗ ನಿನ್ ಮನ್ಸ್ನ ಹೇಗ್ ಸರಿ ಮಾಡ್ತೀನಿ ನೋಡು.
ಯಾಕೆ ಈ ತರ ಎಲ್ಲ ಮಾಡ್ತಾ ಇದ್ಯಾ? ಅಲ್ಲಿ ಮನೆ ಪರಿಸ್ಥಿತಿ ಏನಾಗಿದ್ಯೋ, ಅಪ್ಪ ಅಮ್ಮ ಏನ್ ಮಾಡ್ತಿದಾರೋ ಅಂತ ನಾನ್ ಕೊರಗ್ತಾ ಇದ್ರೆ ನಿನಗೆ ಈ ಚಿಂತೆನಾ? ನಮ್ ಇಬ್ರು ಮದ್ವೆ ಆಗಿದೆ ಈ ತರ ಎಲ್ಲ ಮಾಡಕ್ಕೆ? ನನಗಿದೆಲ್ಲ ಇಷ್ಟ ಆಗಲ್ಲ ಸಿದ್ದು. ನನ್ ಬೇಡ ಅಂದ್ಮೇಲೆ ನಿನ್ ಹತ್ರ ಬಂದ್ರೆ ಅಸಹ್ಯ ಆಗೋಗುತ್ತೆ ತಿಳ್ಕೊ. ಮನೆಯಿಂದ ಹೊರಟಾಗಿಂದ ನಾನ್ ನೋಡ್ತಾನೆ ಇದ್ದೀನಿ, ಸುಮ್ ಸುಮ್ನೆ ರೇಗ್ತೀಯ. ಅಪ್ಪನ್ ಬಗ್ಗೆ ಹೇಳ್ಕೊಂಡ್ರೆ ಕಾಟಾಚಾರಕ್ ಸಮಾಧಾನ ಮಾಡ್ತಿದ್ಯಾ. ಯಾವತ್ತೂ ಇಲ್ದೇ ಇರೋದು ಈಗ ಈ ರೀತಿ. ಛೇ, ಅದನ್ನ ಬಾಯಿಂದ ಹೇಳೋಕು ನಂಗೆ ಹಿಂಸೆ ಆಗ್ತಿದೆ. ನೀನು ನಾನ್ ಪ್ರೀತಿಸಿದ್ ಸಿದ್ದುನೇನಾ?
ಮದ್ವೆ ಆಗೋ ನಿನ್ನ ಹತ್ರ ಬಂದ್ರೆ ಹೀಗ್ ತಳ್ತೀಯ?
ಸಿದ್ದು, ಸಿದ್ದು! ಅಪ್ಪ ಅಮ್ಮ, ನಂಗೆ ತಪ್ಪು ಮಾಡ್ಬಿಟ್ಟೆ ಅನ್ಸ್ತಾ ಇದೆ. ಸಿದ್ದುನ ಮಾತ್ ಕೇಳ್ಬಿಟ್ಟು ನಾನು ಓಡ್ ಬರ್ಬಾರ್ದಿತ್ತು. ನಂಗಿಲ್ ಬಂದಾಗಿಂದ ಮನ್ಸೇ ಸರಿ ಇಲ್ಲ, ತುಂಬಾ ಗಿಲ್ಟ್ ಆಗ್ತಿದೆ. ಸಿದ್ದು ಬೇರೆ ಒಂಥರ ಆಡ್ತಾ ಇದ್ದಾನೆ. ನಂಗಿದ್ ಯಾವ್ದು ಇಷ್ಟ ಆಗ್ತಾ ಇಲ್ಲ. ನಾನು ಏನ್ ಮಾಡ್ಲಿ ಈಗ? ಇದು ಅಪ್ಪ ನನಗೆ ಅಂತ ಮಾಡ್ಸಿದ್ ಒಡವೆ, ಇದ್ಯಾಕೆ ಹಿಂಗ್ ಬಂತು? ನಾನಂತ ತಗೊಂಬಂದಿಲ್ವಲ್ಲ. ಮತ್ತೆ ಸಿದ್ದು, ನೀನ್ ಇಲ್ಲೇ ಇರು, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಅಂದ್ರೆ ಸಿದ್ದು ಸಿದ್ದು ಇದೆಲ್ಲ ತಗೊಂಬಂದ.
I am sorry ಅಮ್ಮು, ನಾನು ನಿನ್ ಜೊತೆ ಆಗ ನಡ್ಕೋಬಾರ್ದಿತ್ತು. ಯಾವ್ದೋ ಜ್ಞಾನದಲ್ಲಿ ನನ್ನ ಜೊತೆ ಆಗ ನಡ್ಕೋಬಿಟ್ಟೆ. I am really sorry.
ಏನಿದು? ನಿನ್ನನ್ನ ಕೇಳ್ತಿರೋದು ಏನಿದು?
ಅದು ಅಮ್ಮು, ಅದು
ನನ್ ಒಡವೆ ಎಲ್ಲ ಈ ಬ್ಯಾಗಲ್ಲಿ ಹೇಗ್ ಬಂತ್ ಹೇಳು. ಅಪ್ಪ ಬಂದು ರೂಮಲ್ಲಿ ಈ ಒಡವೆಗಳನ್ನ ಇಟ್ಟಾಗ ಅಲ್ಲಿ ನಾನು ನೀನು ಬಿಟ್ಟು ಇನ್ಯಾರು ಇರ್ಲಿಲ್ಲ. ಹಾಗಿದ್ಮೇಲೆ ಇದನ್ನೆಲ್ಲ ನೀನ್ ತಾನೇ ತುಂಬಿಟ್ಟಿದ್ದು. ಹೇಳು, ಯಾಕೆ ಹಿಂಗ್ ಮಾಡ್ದೆ?
ಅಮ್ಮು ಕೋಪ ಮಾಡ್ಕೋಬೇಡ, ನಮಿಗೋಸ್ಕರನೇ ಇದನ್ನೆಲ್ಲ ತಗೊಂಡಿದ್ದು. ನಾಳೆ ನಿನಗೆ ಕಷ್ಟ ಆಗ್ಬಾರ್ದಲ್ವಾ, ಅದಕ್ಕೆ.
ಏಯ್, ಏನು ಹೇಳ್ತಿದ್ಯಾ? ನನ್ನ ನೋಡ್ಕೊಳಕ್ಕೆ ನಿಂಗೆ ತಾಕತ್ತಿಲ್ವಾ? ನಮ್ಮ ಅಪ್ಪ ಅಮ್ಮ ಮಾಡ್ಸಿರೋ ಒಡವೆನ ಕದ್ದು ನನ್ ಬ್ಯಾಗಲ್ಲ ಹಾಕಿ ನನ್ನ ಸಾಕ್ತ್ಯಾ? ಈ ತರ ಮಾಡೋದಕ್ ನಾಚಿಕೆ ಆಗಲ್ವಾ? ನೀನ್ ನನ್ನ ಪ್ರೀತಿಸೋದೇ ಆದ್ರೆ ನ್ಯಾಯವಾಗಿ ಒಂದ್ ಕೆಲ್ಸ ಹಿಡ್ದು ಗಂಜಿನಾದ್ರೂ ಬೇಯಿಸಾಕು, ನಿನ್ ಜೊತೆ ನೆಮ್ಮದಿಯಾಗಿರ್ತೀನಿ. ಅದ್ನ ಬಿಟ್ಟು ಈ ತರ ನಮ್ಮ ಅಪ್ಪನ್ ದುಡ್ಡಿಗೆ ಆಸೆ ಪಟ್ಟಿದ್ಯಲ್ಲ ನೀನ್ ಅಂತ ನಂಗೆ ಗೊತ್ತಿರ್ಲಿಲ್ಲ. ಛೇ!
ನೋಡಮ್ಮು, ಈ ತರ ಎಲ್ಲ ಮಾತಾಡಿ ಇಟ್ಕೋಬೇಡ. ಈ ಒಡವೆಗಳನ್ನ ಮಾರಿ ನಾವಿಬ್ರು ಲೈಫಲ್ಲಿ ಸೆಟ್ಲ್ ಆಗಿ ಸೂಪರ್ ಆಗಿರ್ಬೋದು ಅಂತ ಅನ್ಕೊಂಡೆ, ಅದಕ್ಕೆ ನಾನು ತಗೊಬಂದಿದ್ದು.
ಸರಿ, ನೀನ್ ಈ ಮಾತನ್ನ ನನಗೆ ಅಲ್ಲೇ ಹೇಳ್ಬೋದಿತ್ತು ತಾನೆ, ಯಾಕೆ ಹೇಳಿಲ್ಲ? ಓ, ನಾನ್ ಇದಕ್ಕೆ ಒಪ್ಪಲ್ಲ ಅಂತ ನಿಂಗ್ ಮುಂಚೆನೆ ಗೊತ್ತಿತ್ತಲ್ವಾ? ಅದಕ್ಕೆ ನನಗೂ ಹೇಳ್ದೆ ಕಳ್ಳಂತರ ಇದನ್ನ ಬ್ಯಾಗ್ ಅಲ್ಲಿ ಬಚ್ಚಿಟ್ಟಿದ್ಯಾ?
ಅಮ್ಮು, ಯಾರನ್ನ ಕಳ್ಳ ಅಂತ ಕರೀತಿದ್ಯಾ?
ನಿನ್ನನ್ನೇ ಕಣೋ, ನಿನ್ನನ್ನೇ. ನಮ್ಮ ಅಪ್ಪ ಕಷ್ಟಪಟ್ಟು ಸಂಪಾದಿಸಿರೋ ದುಡ್ಡಲ್ಲಿ ಮಗ್ಳಿಗ್ ಪ್ರೀತಿಯಿಂದ ಉಡುಗೊರೆ ಹಾಕೊಟ್ಟ ಈ ಒಡವೆಗಳನ್ನ ಹೇಳ್ದೆ ಕೇಳ್ದೆ ತಗೊಂಡ್ ಬಂದಿದ್ಯಲ್ಲ, ನಿನ್ನ ಕಳ್ಳ ಅಂದ್ರೆ ಇನ್ನೇನಂತಾರೆ ಹೇಳು? ಹೇಳು.
ಅಮ್ಮು, ಕೈ ತೆಗಿ.
ಮೊದ್ಲು ನಾನ್ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡು. ಯಾಕೆ ಹೀಗ್ ಮಾಡ್ದೆ?
ಅಮ್ಮು, ಕೈ ತೆಗಿ.
ಯಾಕೆ ಹೀಗ್ ಮಾಡ್ದೆ ಹೇಳು ಸಿದ್ದು.
ತೆಗೆ ಕೈನ. ಹೌದು ಕಣೆ, ನಾನ್ ಇಂಥವನೇ. ಏನೇ ಮಾಡ್ತೀಯಾ?
ಬಾ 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 ಲಾಟ್ರಿ ಏನ್ ಮಗ, ಲೈಫ್ ಸೆಟ್ಲಾ?
ಲೋ ಮಗ, ಅಷ್ಟೇ ಚೈಲ್ಡ್ ಚಪಾತಿನ ಲವ್ ಮಾಡ್ತಾ ಇದ್ ನಾನು. ಅನ್ಕೊಂಡಿದ್ದೆಲ್ಲ ಆಯ್ತು, ಆದ್ರೆ ಅವಳನ್ನ ಅನ್ಭವಿಸಕ್ಕೆ ಆಗ್ಲಿಲ್ಲ. ಅದೇ ಬೇಜಾರು ನನಗೆ. ಇಲ್ಲ ಅಂದ್ರೆ ಅವಳ ಮನೆಯಿಂದ ಬರುವಾಗ್ಲೇ ಅವಳ ಚಿನ್ನ ಎಲ್ಲ ಎತ್ತಕೋ ಬರ್ತಾ ಇರ್ಲಿಲ್ವಾ?
ಹೋಗ್ಲಿ ಬಿಡು ಮಗ, ಅನಿಲ್ ಅಂದ್ರೆ ಏನು, ಮನಿ ಇದೆಯಲ್ಲ, ಎಂಜಾಯ್ ಮಾಡೋ.
ಅತ್ತೆ, ನನ್ಗೊಂದ್ ಆಸೆ, ಈ ಕಲ್ಯಾಣಿ ಮೆಟ್ಲ ಮೇಲೆ ಭರತನಾಟ್ಯ ಕಾಸ್ಟ್ಯೂಮ್ ಹಾಕೊಂಡು ಒಂದ್ ಫೋಟೋ ಶೂಟ್ ಮಾಡಿಸ್ಬೇಕು ಅಂತ.
ಒಳ್ಳೆ ಐಡಿಯಾ ಅದಕ್ಕೆ. ಮಗ ಮಗ,
ಯಾವನವನು? ಒಲ್ಲ ಬರ್ತೀನಿ ಅನ್ಕಣೋ.
ವಲ್ಲಭ, ಏ ವಲ್ಲಭ, ಏನು ವಲ್ಲಭ, ಅವನ್ಗೇನೋ ಬುದ್ಧಿ ಇಲ್ಲ ಅಂದ್ರೆ ನೀನು ಹಾಗೆ ಆಡ್ತೀಯಲ್ಲೋ?
ಎಷ್ಟು ಕೇರ್ಲೆಸ್ ಆಗಿ ಓಡಿಸ್ತಾನಮ್ಮ, ನನ್ ಕೈಗೆ ಸಿಗ್ಬೇಕಾಗಿತ್ತು ಅವನು ಇವತ್ತು.
ಸೂರ್ಯಣ್ಣ, ನಾವು ಕೇಳಿದ ವಿಷಯ ನಿಜನಾ?
ನಿಮ್ ಮಗಳು ಓಡೋಗಿದ್ದಾಳಂತೆ, ನಿಜನಾ?
ಊರಿನ ದೊಡ್ಡ ಮನುಷ್ಯರು ನೀವು, ನಿಮ್ಮಂತ ಮನೇಲಿ ಈ ತರ ಆಗ್ಬಿಟ್ರೆ ಹೇಗೆ?
ಇವ್ರ ಮನೇಲಿ ಇದೆಲ್ಲ ನಡೆಯೋದು ಹೊಸ್ತೇನಲ್ಲ. 30 ವರ್ಷದಿಂದ ಇವ್ರ ತಂಗಿ ಓಡೋಗಿದ್ಲು, ಇವಾಗ ಮಗಳು ಮಾಡವಳೆ ಅಷ್ಟೇ.
ನಾವೇ ನಮ್ಮ ತಲೆ ಬಿಸಿಲಿದ್ದೀವಿ, ದಯವಿಟ್ಟು ಯಾರು ಬಂದು ತೊಂದರೆ ಕೊಡಬೇಡಿ.
ಏನು ಸುರೇಖಂತಾರೆ ಇದೆಲ್ಲ ಏನಿದು? ನಿಮ್ದು ಸಂಸ್ಕಾರ ಅಂತ ಮನೆ ಅಂತ ತಿಳ್ಕೊಂಡಿದ್ದೆ, ನಿಮ್ಮ ಮಗಳನ್ನ ಚೆನ್ನಾಗಿ ಬೆಳೆಸಿ ತಿಳ್ಕೊಂಡಿದ್ದೆ. ಆದ್ರೆ ಇವತ್ತು ನಿಮ್ಮ ಮಗಳು ಯಾವಂತ ಜೊತೆ ಓಡೋಗಿದ್ದಾಳೆ. ಇಂಥ ಮಗಳನ್ನ ನನ್ನ ಮಗನ್ ಕೊಡಕ್ ನೋಡಿದ್ರ?
ಇದಕ್ಕೇನಾ 3 ದಿನದಲ್ಲಿ ಮದ್ವೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿದ್ದು? ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ಮಗಳನ್ನ ಹೆತ್ಬಿಟ್ರೆ ಸಾಲ್ದು, ಅವಳಿಗೆ ಸ್ವಲ್ಪ ಸಂಸ್ಕಾರ ರೀತಿ ನೀತಿ ಕಲಿಸ್ಬೇಕು. ಅದನ್ನ ನೀವು ಸರಿಯಾಗಿ ಮಾಡಿದ್ರೆ ಇವತ್ ನಿಮ್ ಮಗಳು ಈ ರೀತಿ ಬೀದಿಗೆ ತಂದು ನಿಲ್ಲಿಸ್ತಾ ಇರ್ಲಿಲ್ಲ.
ಅಮೂಲ್ಯ ನನ್ನ ಹತ್ರ ಹೇಳಿದ್ಲು ಈ ಮದ್ವೆ ನನ್ಗೆ ಇಷ್ಟ ಇಲ್ಲ ಅಂತ. ಅವಳು ಸತ್ಯನೇ ಹೇಳ್ತಿದ್ಲೇನೋ. ಅಷ್ಟ್ರಲ್ಲಿ ಇವ್ರು ಇದಾರಲ್ಲ, ಶ್ರೀಮತಿ ಕಲಾವತಿ ಸೂರ್ಯಕಾಂತ್, ಇವ್ರು ಬಂದು ನಮ್ಮ ಮಗಳಿಗೆ ನಮ್ಮನ್ನೆಲ್ಲ ಬಿಟ್ಟೋಗ್ಬೇಕಲ್ಲ ಅಂತ ಈ ಮದ್ವೆ ಇಷ್ಟ ಇಲ್ಲ ಅಂತ ಕತೆ ಕಟ್ಟಿ ಯಾಮಾರ್ಸಿದ್ರು.
ಮದ್ವೆ ಆಗಿ ಗಂಡನ್ ಜೊತೆ ಹೋಗುವಾಗ ನಿಮ್ಮನ್ ಬಿಟ್ಟು ಹೋಗಕ್ ಇಷ್ಟ ಇಲ್ದೇ ಇರೋ ಮಗಳು ಈಗ ಪಾಪ ಹಂಗೆ ಓಡೋಗ್ಬಿಟ್ಲಲ್ವಾ? ಸದ್ಯ ಅವಳು ಈಗ್ಲೇ ಯಾವನ್ ಜೊತೆನೆ ಓಡ್ ಹೋದ್ಲು. ನನ್ ಮಗನ್ ಮದ್ವೆ ಆದ್ಮೇಲೆ ಓಡೋಗಿದ್ರೆ ಇನ್ನೂ ಕಷ್ಟಕ್ ಬರ್ತಿತ್ತು.
ನೋಡಿ, ನಮಗೂ ಹೀಗೆಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ನಮಗೂ ಆಘಾತ ಆಗಿದೆ. ದಯವಿಟ್ಟು ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ.
ಅಪ್ಪ, ನನ್ಗೆ ಯಾಕೋ ಇವ್ರುಗಳ ಮುಖ ನೋಡಕ್ಕೆ ಅಸಹ್ಯ ಆಗ್ತಿದೆ. ನನ್ನ ಲೈಫಲ್ಲಿ ನಾಟಕ ಮಾಡೋರ್ನ ನೋಡಿದೀನಿ, ಆದ್ರೆ ಇವ್ರುಗಳು ಟೂ ಮಚ್.
ಸ್ವಲ್ಪ ಟೈಮ್ ಕೊಡಿ. ಅಮೂಲ್ಯನ ಎಲ್ಲಾ ಕಡೆ ಹುಡುಕಿಸ್ತಿದೀವಿ, ಇನ್ನೇನ್ ಸಿಕ್ಬಿಡ್ತಾಳೆ.
ಏನಯ್ಯ ಮಾತಾಡ್ತಾ ಇದೀಯ ನೀನು? ಇನ್ನೂ ನಿಮ್ ಮನೆ ಮಗಳು ಸಿಗ್ತಾಳೆ ಅನ್ನೋ ಆತ್ಮವಿಶ್ವಾಸ ಬೇರೆ ಇದೆಯಾ ನಿಮ್ಗೆ?
ಸರಿ, ಈಗ ಅವಳು ಸಿಕ್ಕಿದ್ಲು ಅಂತ ಇಟ್ಕೊಳ್ಳಿ, ಆಮೇಲೆ ಅವಳಿಗೆ ಚೆನ್ನಾಗ್ ಬೈದು ಬುದ್ಧಿ ಹೇಳಿ ಚೌಟ್ರಿ ಕರ್ಕೊಂಡ್ ಬರ್ತೀರಾ? ನಾವ್ ಏನು ನಡ್ದೇ ಇಲ್ಲ ಅನ್ನೋ ತರ ನಗ್ತಾ ನಗ್ತಾ ನಿಮ್ ಮಗಳಿಗೆ ನಮ್ ಮಗನ್ನ ಕೊಟ್ಟು ಮದ್ವೆ ಮಾಡಿ ಮನೆ ಕರ್ಕೊಂಡ್ ಹೋಗ್ಬೇಕಾ? ರೀ, ತಲೆಲ್ ಬುದ್ಧಿ ಇಟ್ಕೊಂಡ್ ಮಾತಾಡಿ, ಲದ್ದಿ ಅಲ್ಲ.
ನೋಡಿ, ನಿಮ್ ಮಾತು ಮಿತಿ ಮೀರ್ತಾ ಇದೆ. ಈ ಊರಲ್ಲಿರೋ 4 ಜನನ ಕೇಳಿ ನಾವ್ ಹೇಗ್ ಬದುಕ್ತಾ ಇದೀವಿ ಅಂತ, ಆಗ ನಿಮ್ಗೆ ಗೊತ್ತಾಗತ್ತೆ ನಾವೇನು ನಮ್ಮ ಮನೆ ತಾಯಿ ಅಂತ.
ಹೇ, ಸಾಕ್ ನಿಲ್ಸಯ್ಯ, ಮಾಡೋದೆಲ್ಲ ಅನಂಚಾರ, ಮನೆ ಮುಂದೆ ಬೃಂದಾವನ, ಹಂಗಾಯ್ತು ನಿಮ್ ಕತೆ. ನಿಮ್ಮಂತ ಪರಿಸ್ಥಿತಿ ನನಗೆ ಬಂದಿದ್ರೆ ಅವಮಾನ ತಾಳಲೆ ಅವತ್ತೇ ಸುತ್ತೋಗ್ತಾ ಇದ್ದೆ. ಇಂಥ ಮಗಳಿಗೆ ಜನ್ಮ ಕೊಟ್ಟಿದ್ದ ತಪ್ಪಿಗೆ ಬದುಕಿರ್ಬಾರ್ದು ಅಂತ ನೇಣಾಕೋತಾ ಇದ್ದೆ. ಆದ್ರೆ ಈ ಮನುಷ್ಯ ಅದ್ ಯಾಕೆ ಬದುಕಿದಾನೋ?
ಸಾಕ್ ಸುಮ್ನೆ ರೀ. ನೋಡಿ, ನಮ್ಮ ಮನೆ ಮಗಳಿಂದ ತಪ್ಪಾಗಿದೆ ಅನ್ನೋ ಒಂದೇ ಕಾರಣಕ್ಕೆ ಆಗ್ಲಿಂದ ನೀವೇನ್ ಹೇಳಿದ್ರು ಅದನ್ನ ನಮ್ಮ ಬಾವ ಕೇಳಿಸ್ಕೊಂಡು ಸುಮ್ನೆ ನಿಂತಿದ್ದಾರೆ. ಈಗ ನಾನು ಈ ಮನೆ ಸೊಸೆ ಹೇಳ್ತಾ ಇದ್ದೀನಿ, ಅಪ್ಪ ನಮ್ಮ ಅಮ್ಮ ಏನಾದ್ರು ಮನೆಗ್ ವಾಪಸ್ ಬಂದ್ರೆ ಅವಳನ್ನ ನಮ್ಮ ಮನೇಲೇ ಇಟ್ಕೊಳ್ತೀವಿ ಹೊರತು ನಿಮ್ ಮನೆಗಂತೂ ಕಳ್ಸೋದಿಲ್ಲ. ನಿಮ್ ಸಂಬಂಧ ನಮಗ್ ಬೇಕಾಗಿಲ್ಲ, ಹೋಗಿ ಇಲ್ಲಿಂದ.
ರೀ, ಇಂಥವ್ರ ಸಂಬಂಧ ಬೆಳ್ಸಿದ್ದು ನಮ್ ದೊಡ್ಡ ತಪ್ಪು. ಬನ್ರಿ ಹೋಗೋಣ, ಬಾರ ಮಗ್ನೆ.